ಆಯಿತು, ನನ್ನ ಮಗ ಅಳ್ತಾ ಇದ್ದಾನೆ ಡ್ಯಾಡಿ ಡ್ಯಾಡಿ ಅಂತ. ಅವ್ರ ಲಗೇಜ್ ಎತ್ಕೊಂಬರ ಪಾಪ ಲೇಟ್ ಆಗುತ್ತೆ. ಯಾಕೆ ತಾತಂಗೆ ಹೊಡಿಯೋದು?
ಸುಮ್ಮನೆ ನಡಿ, ಓಡು. Aksharabhyasa ಮಾಡಿಸ್ಬೇಕು ಅಂತ ಹೇಳಿ ಬಂದಿದ್ದು. ಬೆಳಗ್ಗೆ 7:30ಗೆ ಟಿಕೆಟ್ ಕೊಡೋದು ಅಂತ ಹೇಳಿದ್ರು. ಹಿಂದಿನ ದಿನ ಸಂಜೆನೇ ಬಂದ್ವಿ ನಾವು ಟಿಕೆಟ್ ತೊಗೊಳಕ್ಕಾಗತ್ತಾ ನೋಡೋಕ್ಕೆ, ಬಟ್ ಹಿಂದಿನ ದಿನ ಕೊಡಲಿಲ್ಲ.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹರ್ಷಿತಾ ಅಭಿಲಾಷ್. ಇವತ್ತು ಮಂಗಳವಾರ. ಸೊ ನಾಳೆ
ರಾಮನವಮಿ.
ಶ್ರೀರಾಮನವಮಿ ಇದೆ. ಸೊ ಅವತ್ತಿನ ದಿನನೇ ನಮ್ಮ ಮಗುಗೆ ಹಿಮಾಕ್ಷಿಗೆ ಅಕ್ಷರಾಭ್ಯಾಸ ಮಾಡ್ಸೋಣ ಅನ್ಕೊಂಡಿದೀವಿ. ಸೊ ಅದಕ್ಕೋಸ್ಕರ ಇವತ್ತು ಶೃಂಗೇರಿಗೆ ಹೋಗ್ತಾ ಇದೀವಿ. ಶೃಂಗೇರಿ ಶಾರದಾಂಬೆನ ನೋಡಕ್ಕೆ ಹೋಗ್ತಾ ಇದೀವಿ. ಇವತ್ತು 16 ಡೇಟು. ಹಾಗೆ ನಮ್ಮ ಮಗುಗೆ ಅಮೃತ ಪ್ರಾಶನ ಹಾಕ್ಸ್ಬೇಕು. ಯಾವಾಗ್ಲೂ ಹಾಕ್ಸ್ತಾ ಇರ್ತೀವಿ ನಾವು. ಇಲ್ಲೇ ನಮ್ಮ ಮನೆ ಹತ್ರ ಇರುವಂತಹ ಕ್ಲಿನಿಕ್ ಅಲ್ಲಿ ನಾವು ಅಮೃತ ಪ್ರಾಶನ ಹಾಕ್ಸ್ತಾ ಇದೀವಿ ಹಿಮಾಕ್ಷಿಗೆ. ಸೊ ಇವತ್ತು ಹಾಕ್ಸಕ್ ಹೋಗ್ಬೇಕು. ಅದೇ ರೀತಿ ಇವತ್ತು ಹಾಕ್ಸ್ಕೊಂಡು. ಸೊ ನೋಡಿ, ಕ್ಲಿನಿಕ್ ಇಲ್ಲೇ ಇದೆ. ಇಲ್ಲಿ ಹೋಗಿ ಪಾಪುಗೆ ಇದು ಮಾಡಿಸೋದು. ಹಾಗೆ ನಮ್ಮ ಅತ್ತೆ ಮಾವ ನಮ್ಮ ಜೊತೆಲಿ ಬರ್ತಾರೆ, ಅವರನ್ನ ಕರ್ಕೊಂಡು aksharabhyasa ಯಾವ ರೀತಿ ಮಾಡೋದು ಏನು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತಾ ಬರ್ತೀನಿ. ಸೊ ನಮ್ಮ ಜರ್ನಿ ಜೊತೆ ನೀವು ಜಾಯಿನ್ ಆಗಿ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಈಗ ಕಿಚ್ಚನ ಹಳ್ಳಿ ಮನೆ ಹತ್ರ ಬಂದಿದೀವಿ. ಸೊ ಇಲ್ಲಿ ಕಾಫಿ ತುಂಬಾ ಚೆನ್ನಾಗಿರುತ್ತಂತೆ. ಸೊ ಟಿಫನ್ ಎಲ್ಲ ಆಗಿದೆ, ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಒಳಗಡೆ ಅಷ್ಟು ತುಂಬಾ ಚೆನ್ನಾಗಿದೆ. ಇಲ್ಲಿ ಡಿಫ್ರೆಂಟ್ ಆಫ್ ದೋಸೆಸು, ತುಂಬಾ ಡಿಫ್ರೆಂಟ್ ಆಗಿ ದೋಸೆಸ್ ಒಂದು 5-6 ತರ ದೋಸೆ ಸಿಗುತ್ತೆ. ನೋಡ್ತಾ ಇದ್ರೆ ಕಿಚ್ಚನ ಪೋಸ್ಟ್ ಅಲ್ಲಿದೆ. ಒಳಗಡೆ ಅಷ್ಟು ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ. ಒಳಗಡೆ ನೀರ್ ಬರೋ ತರ ಇದೆ. ನೋಡಿ ನೋಡ್ತಾ ಇದ್ದೀರಾ. 116. ಸೊ ರೂಮ್ಗೆ ಚಾರ್ಜು 500 ರುಪಿ ಆಯಿತು. ಸೊ ರೂಮೆಲ್ಲ ಬಾಯ್ ನೋಡಿ, ರೂಮ್ ಈ ರೀತಿಯಾಗಿದೆ. ಸೊ ನಾವು 4 ಜನ ಬಂದಿರೋದು.
ರೆಸ್ಟ್ ರೂಮ್ ನೋಡಿ ಎಷ್ಟು ದೊಡ್ಡದಾಗಿ ಈ ರೀತಿ ವಿಶಾಲವಾಗಿದೆ. ಬರುತ್ತೆ ಬಾ ಬಾಚಿನ. ನೋಡಿ ಈ ರೀತಿ ಆಗಿದೆ. ಈ ರೂಮ್ಗೆ 500 ರುಪಿ ಆಯಿತು. ನನ್ನ ಮಗ ಹೇಳ್ತಾ ಇದ್ದಾನೆ ಡ್ಯಾಡಿ ಡ್ಯಾಡಿ ಅಂತ. ಅವ್ರ ಲಗೇಜ್ ಎತ್ಕೊಂಬರ ಪಾಪ ಲೇಟ್ ಆಗುತ್ತೆ. 6:30.
ಅವ್ನು ಬಂದು ಇಲ್ಲ ಆಚೆ ಎಲ್ಲ ಐತೆ, ಅದನ್ನ ನೋಡ್ಬಿಟ್ಟು ಅವ್ನು ಅವಾಗಿನ ಕೇಳ್ತಿರೋದು.
ಸೊ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. 6:30ರಲ್ಲಿ ಎಷ್ಟು ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಒಳಗಡೆ ಎಂಟರ್ ಆಗ್ತಾ ಇದ್ದೀವಿ ಈಗ.
ಸರಿ, ನಾನು ಇವಾಗ ಇಲ್ಲಿ sringeri ಗೆ ಬಂದಿದ್ದೀನಿ.
ಗೋಪುರ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಅವ್ರಿಗೊಂದು ಮಾತು ನಾಳೆ ಮಧ್ಯಾಹ್ನದ ಮೇಲೆ ಫೋನ್ ಮಾಡ್ತೀನಿ ಅಂತ.
ಗೋಪುರ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಒಳಗಡೆ ಹೋಗೋಣ, ಒಳಗಡೆ ಹೋಗಿ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ ನನ್ನ ಮಗ ಬಲೂನ್ ಇಟ್ಕೊಂಡು ಆಡ್ತಾ ಇದ್ದಾನೆ.
ಇಲ್ಲಿ ನೋಡೋಣ.
ಎಷ್ಟು ಚೆನ್ನಾಗಿದೆ ನೋಡು ಅದು.
ಇಡು ಕಾಲು ಕೆಳಗಿಡು.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ನೋಡೋಕ್ಕೆ ಅಂದ ಇದು. ಅವ್ನು ನೋಡಿ ನೋಡಿ ಅಲ್ಲಿದೆ aksharabhyasa 500 ರೂಪಾಯಿ. ಸೊ ಇಲ್ಲಿರುವಂತಹ ಎಲ್ಲ ಸೇವೆಗಳನ್ನ ನಾವು ಮಾಡಿಸ್ಬಹುದು. ಒಳಗಡೆ ದೇವಿ ಶಾರದಾಂಬೆ ದೇವಸ್ಥಾನ ಅಂತೂ ದೇವಿ ಅಂತೂ ತುಂಬ ಚೆನ್ನಾಗಿದೆ.
ವಾವ್, ಮೂನ್ ಮಗನೇ.
ಸೊ ಕಣ್ ತುಂಬ್ಕೊಂಡ್ವಿ. ಅಲ್ಲಿ ಫೋನೆಲ್ಲ ಅಲೋ ಇಲ್ಲ. ಸೊ ಇಲ್ಲೆಲ್ಲ ಫೋನ್ ಅಲೋ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಶಿವನ ದೇವಸ್ಥಾನ ಇರೋದಲ್ವಾ ಅದು. ಸೊ ಅಲ್ಲಿ ನೋಡ್ತಾ ಇದ್ದೀರಾ ಗೋಪುರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾವು ಬೆಳಗ್ಗೆ ಬಂದು ಇಲ್ಲಿ aksharabhyasa ಟಿಕೆಟ್ ತೊಗೊತೀವಿ. ಅಕ್ಷರಾಭ್ಯಾಸದ ಬೆಳಗ್ಗೆ ಟಿಕೆಟ್ ತೊಗೊಂಡು ಬೆಳಗ್ಗೆ ಮಾಡಿಸ್ತೀವಿ. ಸೊ ಸಂಜೆ ಇದ್ರಲ್ವ, ರೂಮಲ್ಲಿ ಬಂದಿದ್ರಲ್ವ, ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊಂಬರೋಣ ಅಂತ ಅಂದ್ಕೊಂಡು ಬಂದ್ವಿ. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ನೈಟ್ ಕೆಳಗಡೆ ಅಲ್ಲಿ ಬಿಡಲ್ಲ. ಸೊ ಬ್ರಿಡ್ಜ್ ಮೇಲೆ ಅಷ್ಟೇ ಬಿಡ್ತಾರೆ. ನೈಟ್ ಈ ರೀತಿ ಇದೆ. ಯಾಕೋ ತಾತಂಗ್ ಹೊಡಿಯೋದು? ಯಾಕೆ ತಾತಂಗ್ ಹೊಡಿಯೋದು?
ಸುಮ್ಮನೆ ನಡಿ, ಓಡು, ರನ್ನಿಂಗ್ ಮಾಡು ಮಗನೇ. ಇವಾಗ
ನೋಡಿ ಇಲ್ಲಿ ಸ್ವಾಮೀಜಿಯವರು ಇರುವಂತ ಸ್ಥಳ ಅಂತೆ. ಸೊ ಬ್ರಿಡ್ಜ್ ಮೇಲಿಂದ ಬಂದು ಮೆಟ್ಲು ಹತ್ತಿದ್ರೆ ಇಲ್ಲಿ ಕಾಣುತ್ತೆ. ಮತ್ತೆ ಹಾಗೆ ಅಲ್ಲೊಂದು ದೇವಸ್ಥಾನ ಇದೆ, ತೋರಿಸ್ತೀನಿ ಬನ್ನಿ.
ತಾತಿಂಗ್ ಏನೋ ಮಾಡಕ್ ಹೋಗ್ತಿದ್ಯಾ?
ನೋಡಿ, ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ 12 ಗಂಟೆಯಿಂದ, ಎಷ್ಟೊತ್ತಿಗಮ್ಮ 12 ಗಂಟೆಯಿಂದ ಊಟ?
2:30, 12:15ರಿಂದ 2:30 ಮಧ್ಯಾಹ್ನ,
12:15 ಕಾಲ, 12:15ರಿಂದ 2:30 ಮಧ್ಯಾಹ್ನ.
ಸಂಜೆ 7:15ರಿಂದ 8:30.
7:15ರಿಂದ 8:30ವರೆಗೂ ಊಟ ಹಾಕ್ತಾರೆ. ಸೊ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸ್ಬೋದು. ನಾವು ಬೆಳಗ್ಗೆ ತಿನ್ನಕ್ಕಾಗುತ್ತೋ ಇಲ್ಲೋ ಅಂತ ಹೀಗೆ ಬಂದು ತಿಂತಾ ಇದ್ದೀವಿ. ನೋಡಿ, ರೆಡಿಯಾಗಿ ಮಾರ್ನಿಂಗ್ 7:30. ಸೊ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಹೋಗ್ತಾ ಇದೀವಿ. ನೋಡಿ, ದೇವಸ್ಥಾನ ರಾತ್ರಿ ನೋಡಿದ್ರಿ, ಈಗ ಬೆಳಗ್ಗೆ ತೋರಿಸ್ತಾ ಇದೀವಿ ನೋಡಿ. ನನ್ನ ಮಗ ರೆಡಿಯಾಗಿ ಹೋಗ್ತಾ ಇದ್ದಾನೆ, ನಮ್ಮ ಯಜಮಾನ್ರು ಎತ್ಕೊಂಡಿದ್ದಾರೆ. ಸೊ aksharabhyasa 8 ಗಂಟೆಗೆ, 7:30ರಿಂದ ಟಿಕೆಟ್ ಸ್ಟಾರ್ಟ್ ಮಾಡ್ತಾರೆ, 8 ಗಂಟೆಗೆ ಹೋಗ್ತಾರೆ. ನೋಡಿ, ಈಗ aksharabhyasa ಮಾಡ್ಸೋಕೆ ಬಂದ್ವಿ. ಸೊ 7:30ಗೆ ಅಂತ ಹಾಕಿದ್ದಾರೆ. ಇನ್ನು ಜನ ನೋಡಿ ಎಷ್ಟು ಜನ ನಿಂತಿದ್ದಾರೆ. aksharabhyasa ಟಿಕೆಟ್ ತೊಗೊಳಕ್ಕೆ ಎಷ್ಟು ಜನ ನಿಂತಿದ್ದಾರೆ, ಲೈನಲ್ಲಿ ನಿಂತಿದ್ದಾರೆ ನೋಡಿ. ನನ್ನ ಮಗ ಅಲ್ಲಿ ಆಟ ಆಡ್ತಾ ಇದ್ದಾನೆ. ತುಂಬ ಚೆನ್ನಾಗಿದೆ, ಪ್ರಶಾಂತವಾದ ಜಾಗ, ತುಂಬ ಚೆನ್ನಾಗಿದೆ. ಅಕ್ಷರಾಭ್ಯಾಸದ ಟಿಕೆಟು 500 ರೂಪಾಯಿ ಇರುತ್ತೆ. ಸೊ ಮಗುಗೆ ನಾವು ಬೇಕಾದರೆ ಹೊಸ ಬಟ್ಟೆ ತೊಗೊಂಡೋಗಿ ಫಸ್ಟು ಹೊಸ ಬಟ್ಟೆ ಹಾಕ್ಬೋದು. ಅದಾದಮೇಲೆ ಇಲ್ಲಿ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದ ಹಿಂದೆ aksharabhyasa ಮಂಟಪ ಇದೆ. ಸೊ ಅಲ್ಲೋಗಿ aksharabhyasa ಮಾಡಿಸ್ಕೊಳೋದು ನಾವು. ನೀವು ಸ್ಲೇಟು ಆ ರೀತಿ ಏನು ತರೋವಂತಹ ಅಗತ್ಯ ಇಲ್ಲ, ಎಲ್ಲ ಇಲ್ಲೇ ಕೊಡ್ತಾರೆ. ಹಾಗೆ ರೂಮ್ಸು ಅಷ್ಟೇ ಅವೈಲಬಿಲಿಟಿ ಇದೆ. ನೀವು 4 ಜನ ಬರೋದಂದರೆ 500 ರೂಪಾಯಿ ರೂಮ್ಸ್ ಇರುತ್ತೆ, 500 ರೂಪಾಯಿಗೆ ರೂಮ್ ಸಿಗುತ್ತೆ. ಸೊ ಇಬ್ಬರು ಬರೋದಂದರೆ 300 ರೂಪಾಯಿ ರೂಮು. ಇಲ್ಲೇ ಮಠದ ರೂಮ್ಗಳಿದೆ, ತುಂಬ ಚೆನ್ನಾಗಿದ್ದಾವೆ. ಆ ರೂಮ್ದು ನಾನು ಅಟ್ಯಾಚ್ ಮಾಡಿದ್ದೀನಿ ಆಲ್ರೆಡಿ, ನೀವು ನೋಡಿರ್ಬೋದು. ತುಂಬ ಚೆನ್ನಾಗಿದೆ, ಆರಾಮಾಗಿ ಸ್ಟೇ ಮಾಡ್ಬೋದು. ಮತ್ತು ಬೆಳಗ್ಗೆ ಮಾರ್ನಿಂಗು 6:30ಗೆಲ್ಲ ಬಿಸಿನೀರು ಬಿಡ್ತಾರೆ, 6 to 8 o'clockವರೆಗೂ ಬಿಸಿನೀರು ಬಿಡ್ತಾರೆ. ಸೊ ಆರಾಮಾಗಿ ಮಕ್ಳಿಗೂ ಆರಾಮಾಗಿ ಸ್ನಾನ ಮಾಡಿಸ್ಬೋದು. ಸೊ ಮುಂದೆ aksharabhyasa ಮಗನಿಗೆ ಯಾವ ರೀತಿ ನಡೆಯುತ್ತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಬರ್ತೀನಿ. ಹಾಗೆ ನೋಡೋಣ ಬನ್ನಿ ಟಿಕೆಟ್ ತೊಗೊಂಡಾದ್ಮೇಲೆ. ಇಲ್ಲಿ ಈ ಕಡೆ ಬನ್ನಿ, ಹಂಗೆ ಈ ಕಡೆ ಬನ್ನಿ.
ಈ ರೀತಿಯಾಗಿ ಸ್ಲೇಟು ಮತ್ತೆ ಕೊಡ್ತಾರೆ.
ಚಿನ್ನಿ ಸ್ಲೇಟು ಅದು ಅಷ್ಟೋತ್ತರ ಅರ್ಚನೆ,
ಅದು ಇದೇನು ಕುಂಕುಮಾರ್ಚನೆಗೆ, ಅಷ್ಟೋತ್ತರ ಅರ್ಚನೆಗೆ.
ಅದು ಅವನ ಹೆಸರು.
ಸೊ ಈ ರೀತಿಯಾಗಿದೆ.
ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಪತಯೇ ನಮಃ. ನಿರ್ವಿಘ್ನಂ ಕುರು ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಹೇಳಿ. ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ
ಶ್ರೀ ಪರಮೇಶ್ವರ ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ
ಸಂಪೂರ್ಣ ಅನುಗ್ರಹ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧೌ
ಶ್ರೀ ಶಾರದಾ ಪರಮೇಶ್ವರಿ ಸನ್ನಿಧೌ aksharabhyasam
aksharabhyasam ಕರಿಷ್ಯೆ. ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮಗುವನ್ನ ತಾಯಿ ಮಡಿಲಲ್ಲಿ ಕೂರಿಸ್ಕೊಳ್ಳಿ. ಅಕ್ಕಿ ತಟ್ಟೆಯನ್ನ ಕೈಯಲ್ಲಿ ಇಟ್ಕೊಳ್ಳಿ.
ಹಾ ಹಾ ಹಾ
ತಟ್ಟೆ ಒಳಗೆ ಅರಿಶಿನದ ಕೊಂಬಿರುತ್ತೆ. ಮಗು ಕೈಲಿ ಕೊಟ್ಟು ಮಗು ಕೈಯಲ್ಲಿ
ಇದು ಇಟ್ಕೊ ಮಗನೇ. ಹಾ, ಇಟ್ಕೊ ಇಟ್ಕೊ ಇಟ್ಕೊ.
ಅವ್ರಿಗೆ ಹರ್ಟ್ ಆಗ್ತಾ ಇದೆ ಗಟ್ಟಿ.
ಹಾ, ಬರೀ ಈಗ.
ತಟ್ಟೆ ಒಳಗೆ ಬರೆಸಿ ಆದ ಮೇಲೆ ತಟ್ಟೆ ಒಳಗೆ ಅರಿಶಿನದ ಕೊಂಬನ್ನ ಇಟ್ಟು ತಟ್ಟೆಯನ್ನ ಕೆಳಗಿಟ್ಕೊಳ್ಳಿ.
ನಮಸ್ಕಾರ ಮಾಡ್ಕೊ.
ಮಗುವನ್ನ ತಂದೆಯ ತೊಡೆ ಮೇಲೆ ಕೂರಿಸಿಕೊಂಡು ಸ್ಲೇಟ್.
ಅಲ್ಲಿ ಪಕ್ಕದಲ್ಲಿ ಹೊಳೆ ಹತ್ರ ಬಂದಿದ್ದೀವಿ. ಸೊ ತುಂಗಾ ನದಿ.
ತುಂಗಾ ನದಿ ಹೊಳೆ
ಹಾಗೆ ಅಲ್ಲಿ ನೋಡ್ತಾ ಇರಿ ಆನೆನ ಯಾವ ರೀತಿ ತೊಳಿತಾ ಇದ್ದಾರೆ ನೋಡಿ ಆನೆನ. ತುಂಗಾ ನದಿಯಲ್ಲಿ ಮೀನುಗಳು ನೋಡಿ ಎಷ್ಟು ದಪ್ಪ ದಪ್ಪ, ಎಷ್ಟು ಚೆನ್ನಾಗಿದೆ. ಎಲ್ಲಾರು ಕಡಲೆಪುರಿ ಹಾಕಿ ಹೋಗಿದ್ದಾರೆ.
ಕಳೆಪುರಿ
ಅಮ್ಮ ನನ್ ಯಾರು ಅನ್ಕೊಂಡಿದ್ದೀನಿ, ಕಡಲೆಪುರಿ ತಿಂದು ತಿನ್ನೋದಕ್ಕೆ ಬೋರ್ ಆಗ್ಬಿಟ್ಟಿದೆ.
ಆನೆ
ಅಲ್ಲಿ ಈ ಬ್ರಿಡ್ಜ್ ಮೇಲೆ ರಾತ್ರಿ ನೋಡಿದ್ರಲ್ಲ ನೀವು, ಸ್ವಾಮೀಜಿಯವ್ರ ಮಠ ಮತ್ತೆ ಅವ್ರ ಐಕ್ಯ ಆಗಿರೋ ಸ್ಥಳ ಇದೆ ಅಲ್ಲಿ ಮೇಲೆ.
ಆರಾಮಾಗಿ ಮಲ್ಕೊಂಡೈತೆ. ಸೊ ಒಟ್ಟಾರೆ ಈ ಶೃಂಗೇರಿಯಲ್ಲಿ aksharabhyasa ಮಾಡಿಸ್ಬೇಕು ಅಂತ ಹೇಳಿ ಬಂದಿದ್ದು. ಬೆಳಗ್ಗೆ 7:30ಗೆ ಟಿಕೆಟ್ ಕೊಡೋದು ಅಂತ ಹೇಳಿದ್ರು. ಹಿಂದಿನ ದಿನ ಸಂಜೆನೇ ಬಂದ್ವಿ ನಾವು ಟಿಕೆಟ್ ತೊಗೊಳಕ್ಕಾಗತ್ತಾ ನೋಡೋಕ್ಕೆ, ಬಟ್ ಹಿಂದಿನ ದಿನ ಕೊಡಲಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆ, ಅಂದರೆ ಯಾವತ್ತು ಮಾಡಿಸ್ತೀರಾ ಅವತ್ತಿನ ದಿನ ಬೆಳಗ್ಗೆ 7, 7:30 ಅಷ್ಟೊತ್ತಿಗೆ ಬನ್ನಿ, ಕೌಂಟ್ರ್ ಓಪನ್ ಇರುತ್ತೆ, ಟಿಕೆಟ್ ಆವಾಗಲೇ ತೊಗೊಳ್ಳಿ ಅಂದರು. 7:30ಗೆ ಬಂದ್ವಿ, ಜನ ಇದ್ದರು, ಟಿಕೆಟ್ ತೊಗೊಂಡ್ವಿ. 8:45ಗೆ aksharabhyasa ಶುರುವಾಯಿತು. 8:45ರಿಂದ 9 ಗಂಟೆವರೆಗೂ, ಅಂದರೆ ಒಂದು 15 ಮಿನಿಟ್ಸ್ ಒಂದು ಬ್ಯಾಚ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬ್ಯಾಚ್ ಅವರು ಬಂದು ಅಕ್ಷರಾಭ್ಯಾಸಕ್ಕೆ ಕೂತ್ಕೊಳ್ಳೋದು. ಸೊ ಅಕ್ಷರಾಭ್ಯಾಸಕ್ಕೆ ಕಾಸ್ಟ್ ಆಗಿದ್ದು 500 ರೂಪಾಯಿ. 500 ರೂಪಾಯಿಗೆ ಅವರೊಂದು ಸ್ಲೇಟು ಮತ್ತು ಬಳಪ ಕೊಡ್ತಾರೆ, ಮತ್ತು ಒಳಗಡೆ ಅಕ್ಕಿ ಮೇಲೆ ಬರೆಸ್ತಾರೆ. ಇದು ತಾಯಿ ಕೈಯಲ್ಲಿ ಓಂ ಗುರುಭ್ಯೋ ನಮಃ ಮತ್ತು ಓಂ ಶಾರದಾಯ ನಮಃ, ಶಾರದಾಯ ನಮಃ ಅಂತ ಹೇಳಿ ಬರೆಸ್ತಾರೆ. ಅಪ್ಪನ ಕೈಯಲ್ಲಿ ಓಂ ಗಣೇಶಾಯ ನಮಃ, ಓಂ ಸರಸ್ವತಿ ನಮಃ ಅಂತ ಹೇಳಿ ಬರೆಸ್ತಾರೆ. ಬರೆಸಿ ಈ ಬರ್ಸದ್ಮೇಲೆ ಅಲ್ಲಿಗೆ aksharabhyasa ಮುಗೀತು ಅಂತ ಹೇಳಿ ಇದು ಮಾಡ್ತಾರೆ. ನಿಮ್ಮ ಕೈಯಲ್ಲಾಗಿರುವಂಥ ದಕ್ಷಿಣೆಯನ್ನು ಅಲ್ಲಿ ಕೊಟ್ಟು ಹೊರಡ್ಬೋದು ನೀವು ಅಲ್ಲಿಂದ. ಮತ್ತು ಇಲ್ಲಿ ಹೊರಗಡೆ ಬಂದಮೇಲೆ ನೆಕ್ಸ್ಟ್ ಇಲ್ಲಿ ಆ ಕೊಟ್ಟಿರುವಂಥ ಚೀಟಿಗೆ ಪ್ರಸಾದನ ಪಡೆದುಕೊಳ್ಳೋದಕ್ಕೆ ಇಲ್ಲಿ ಪ್ರಸಾದ ಕೌಂಟರ್ ಒಂದಿದೆ, ಅಲ್ಲಿ ಪ್ರಸಾದ ಪಡ್ಕೋಬೋದಾಗ್ತದೆ. ಈ ರೀತಿಯಾಗಿತ್ತು ನಮ್ಮ ಅಕ್ಷರಾಭ್ಯಾಸದ ಜರ್ನಿ. ನೀವು ಯಾರಾದರೂ aksharabhyasa ಮಾಡಿಸೋದಿತ್ತು ಅಂತ ಹೇಳಿದ್ರೆ ಈ ಒಂದು ವಿಡಿಯೋ ಹೆಲ್ಪ್ ಆಗ್ಬೋದು. ನೆಕ್ಸ್ಟ್ ಈಗ ಚೌಡೇಶ್ವರಿ, ಸಿಗಂದೂರು ಚೌಡೇಶ್ವರಿ ಕಡೆಗೆ ಹೊರಟಿದ್ದೀವಿ, ಹೋಗೋಣ ಬನ್ನಿ.
ನೋಡಿ ಫೈನಲಿ ಸಿಗಂದೂರಿಗೆ ಬಂದ್ವಿ. ಈಗ ದೇವರ ದರ್ಶನಕ್ಕೆ ಹೋಗ್ತಾ ಇದ್ವಿ. 2 ಗಂಟೆಗೆ, 2 ಗಂಟೆಗೆ ಅಲ್ವಾ ಕ್ಲೋಸು? 2:30 ಕ್ಲೋಸ್ ಅಂತೆ. ಸೊ ಅದಕ್ಕಿಂತ ಮುಂಚೆ ಬರೋಣ ಅಂದ್ಬಿಟ್ಟು ಬೇಗ ಬೇಗ ಬಂದ್ವಿ.
ಜನ ನಿಲ್ಸ್ಕೊಂತಾರ ನೋಡ್ರಿ. ಓಕೆ ಓಕೆ ಓಕೆ.
ಈ ಬ್ರಿಡ್ಜ್ ಮಾಡ್ತಾರಲ್ಲ,
ಬ್ರಿಡ್ಜ್
ಅದೇ ಬೋಟ್ ಇದೆ, ನಿಲ್ಸ್ಬಿಟ್ರೆ ಯಾರು ಬರ್ತಾರೆ? ಯಾರು ಬರಲ್ಲ. ಇಷ್ಟೇ ದೂರನಾ?
ಅಷ್ಟೇ.
ಅದೇ ಮೊದ್ಲಿರ್ತೈತಿ.
ನೀರು ಕಮ್ಮಿ ಆಗೋಗ್ಬಿಟ್ಟೈತೆ.
ಇಲ್ಲಿರೋದು ಯೂಶಲಿ ಸಿಮೆಂಟ್ ಬ್ಲಾಕ್ ಕಾಣಿಸ್ತಾ ಇತ್ತು. ಸೊ ಸಿಗಂದೂರಿಗೆ ಈ ರೀತಿ ಬೋಟಲ್ಲಿ ಹೋಗೋ ಜರ್ನಿ ಇಷ್ಟರಲ್ಲೇ ಸ್ಟಾಪ್ ಆಗುತ್ತೆ. ಯಾಕಂದ್ರೆ ಬ್ರಿಡ್ಜ್ ಬರೋದಿದೆ, ಅದು ಆಲ್ರೆಡಿ ಆ ಕಡೆ ಕನ್ಸ್ಟ್ರಕ್ಷನ್ ಆಗಿದೆ.